Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, biggboss live ಅಪ್ಡೇಟ್ನಲ್ಲಿ ಉತ್ತರ ಕರ್ನಾಟಕದ ಹೆಣ್ಣುಲಿ ಆದಂತಹ ಮಲ್ಲವ್ವ ಏನಿದ್ದಾರೆ ಅವರು biggboss ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಅವರು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ನಮಗೂ ಕೂಡ ಹೊಟ್ಟೆ ಹಸಿತಾ ಇದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಅದೇ ಟೈಮ್ನಲ್ಲಿ ಮಲ್ಲವ್ವ ಇದ್ದವರು ನಮ್ಮ ಮನೆಗಳಲ್ಲಾಗಿದೆ, 10 ಗಂಟೆ ಅಷ್ಟರಲ್ಲಿ ಊಟ ಮಾಡಿ ಎಲ್ಲರೂ ಕೂಡ ಮಲ್ಕೋತಾ ಇದ್ದೋ, biggboss ನೀವೇ ಅಂದರೆ 10 ಗಂಟೆ ಆಗಿದೆ ಇನ್ನೂ ಕೂಡ ಊಟ ಕೊಡ್ತಾ ಇಲ್ಲ ಅಂತ ಅವರ ಒಂದು ಉತ್ತರ ಕರ್ನಾಟಕದ ಸ್ಟೈಲ್ನಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಹೊಟ್ಟೆ ಹಸುವು ಅಂತ ಬಿಗ್ ಬಾಸ್ಗೆ ಅವಾಜ್ ಆಗ್ತಾರೆ, ಬೇಗ ಊಟ ಕೊಟ್ಟು ಎಲ್ಲರನ್ನೂ ಕೂಡ ಮಲಗಿಸ್ರಿ, ಲೈಟ್ ಆಫ್ ಮಾಡಿರಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದೇ ಟೈಮ್ನಲ್ಲಿ ಅವರು ಹೊಟ್ಟೆ ಹಸುವು ಅಂತ ಹೇಳಿದ್ದಕ್ಕೆ ಸೊ ಧ್ರುವಂತ್ ಏನಿದ್ದಾರೆ ಅವರು ಅಲ್ಲಿರುವಂಥ ಲಿಫ್ಟ್ನಲ್ಲಿ ಮೇಲ್ಗಡೆ ಕರ್ಕೊಂಡೋಗಿ ಎಕೋ ಪ್ಲಾನೆಟ್ ಏನಿದೆ ಎಲ್ಲನೂ ಕೂಡ ತೋರಿಸ್ತಾ ಇದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂದರೆ biggboss ಅವರು ಲವ್ವರ್ಸ್ ಅಂದರೆ ಲವ್ ಮಾಡ್ತಾರಲ್ಲ ಅವರಿಬ್ಬರು ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಲಿ ಅಂತ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಅವರ ಹೊಟ್ಟೆ ಹಸುನ ಕಡಿಮೆ ಮಾಡೋಕ್ಕೆ ಅವ್ರನ್ನ ಒಂದು ರೀತಿ ಆ್ಯಕ್ಟಿವ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೊಟ್ಟೆ ಹಸಿವು ನೆನಪಾಗಬಾರ್ದು ಅನ್ನೋ ರೀತಿ ಅಲ್ಲೆಲ್ಲ ಓಡಾಡಿಸ್ತಾ ಇದ್ದಾರೆ. ಈ ರೀತಿಯಾಗಿ biggboss ಅಪ್ಡೇಟ್ನಲ್ಲಿ ನಡೀತಾ ಇದೆ. ಹೌದು ಗೈಸ್, ಇದೇ ರೀತಿ ಅಪ್ಡೇಟ್ಗೋಸ್ಕರ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀಸನ್ 10ನಲ್ಲಿ ಯಾವ ರೀತಿ ಅಪ್ಡೇಟ್ ಮಾಡಿದೆ ಅದೇ ರೀತಿ ಪಿನ್ ಟು ಪಿನ್ ಅಪ್ಡೇಟ್ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ನಾಳೆ ಆ ಒಂದು ಚಾನಲ್ ಲಿಂಕ್ನು ಕೂಡ ನಾನು ನಿಮಗೆ ಸಬ್ಮಿಟ್ ಮಾಡ್ತೀನಿ ಗಾಯ್ಸ್.